ಬಂಧುಗಳೇ ನಮಸ್ತೆ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ರೈತ ಘಟಕ ಸೇನಾನಿ ಗೋವಿಂದರಾಜು ಮತ್ತು ಪ್ರಧಾನ ಕಾರ್ಯದರ್ಶಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆನಂದ್ ಅವರಿದ್ದೀವಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಮೊದಲು ನಮ್ಮ ಗ್ರಾಮದ ಸರ್ವೆ ನಂಬರ್ 46ರಲ್ಲಿ ಸಣ್ಣ ನೀರಾವರಿ ಇಲಾಖೆಯಿಂದ ಈ ಕೆರೆ ನಿರ್ಮಾಣ ಮಾಡಿರ್ತದೆ. ಎಲ್ಲ ಕಲ್ಲಿದ್ದಾವೆ. ಸುಮಾರು 300 ಎಕರೆ ಗೋಮಾಳ ಒಳಪಟ್ಟಿರುವಂಥ ಸರ್ಕಾರಿ ದಿಣ್ಣೆ ಇದು. ಏನು ಈ ದಿಣ್ಣೆ ಒಳಗೆ ಹಿಂದೆ ಸರ್ಕಾರ 1979-80ನೇ ಸಾಲಿನೊಳಗೆ ಈ ಕೆರೆ ನಿರ್ಮಾಣ ಮಾಡಿರ್ತದೆ. ಇಲ್ಲಿ ಯಾವುದೇ ದಾಖಲೆಗಳು ಕಂದಾಯ ಇಲಾಖೆಗಳು ಎಂಟ್ರಿ ಮಾಡಿರೋದಿಲ್ಲ. ಮಾಡದ ಕಾರಣ ಏನು ಕೆರೆ ಹಿಂಭಾಗ ಭೂ ಮಂಜೂರಾಗಿದ್ದು ಅಂತ ರೈತರು ಇವತ್ತು ಅಲ್ಲಿ ಬೇರೆ ಜನ ಇರೋದ್ರಿಂದ ಆ ರೈತರು ರೆಕಾರ್ಡ್ ಪಾಣಿ ಮೇಲೆ ಈ ಕೆರೆ ಒಳಗಡೆ ಇವಾಗ ಆ ರೈತರೆಲ್ಲ ಬಂದು ಈ ಕಡೆ ಸೇರ್ಕೊಂಡು ಇವತ್ತು ಭೂ ಮಾಲೀಕರಿಗೆ ಮಾರಾಟ ಮಾಡಿ ಇವತ್ತು ಈ ಕೆರೆ ಒಳ ಜಾಗಗಳು ಕಾಂಪೌಂಡ್ಗಳು ಹಾಕೊಂಡು ನಿರ್ಮಾಣ ಮಾಡ್ತಾ ಇದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ತಹಸೀಲ್ದಾರು, DC, ACಗಳು ನೀವೇನು ಮಾಡ್ತಿದ್ದೀರಾ ಕಂದಾಯ ಇಲಾಖೆ ಅಂದರೆ ಪ್ರಶ್ನೆ. ಸುಮಾರು ಹತ್ತಾರು ವರ್ಷಗಳಿಂದ ಗ್ರಾಮ ಪಂಚಾಯಿತಿಯಿಂದ ರಾಷ್ಟ್ರಪತಿಯವರೆಗೂ ಕೆರೆ ಉಳಿಸಿ ಅಂತ ಏನು ನಾವು ಅರ್ಜಿಗಳು ಕೊಟ್ಕೊಂಡು ಬರ್ತಾ ಇದ್ದೀವಿ, ಯಾರೂ ಸ್ಪಂದಿಸ್ತಾ ಇಲ್ಲ. ಆದ್ದರಿಂದ ಸಂಬಂಧಪಟ್ಟ ಜನಗಳು ಮತ್ತು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಸೇನಾನಿ ಸಮಾಜ ಹೋರಾಟಗಾರರು, ಸಂಬಂಧಪಟ್ಟ ಕಂದಾಯ ಸಚಿವರು, ಸರ್ಕಾರಗಳು ಗಮನಿಸಬೇಕು. ಈಗ ಸರ್ಕಾರದ ಸ್ವತ್ತು ರಕ್ಷಿಸುವವರು ಯಾರು? ಈ ಜಲಮೂಲ ಹೆಂಗಿದೆ ನೋಡಿ, ಎಷ್ಟು ಕೋಟಿ ಖರ್ಚು ಮಾಡಬೇಕು ಈ ನೀರು ತರಬೇಕಾದ್ರೆ ನೀವು ಎತ್ತಿನೊಳೆ ಪತ್ತಿನೊಳೆ ಅಂತ. ಆದರೂ ಮಳೆಗಾಲದೊಳಗೆ ಎಷ್ಟು ಸಮೃದ್ಧವಾಗಿ ಜಲ ಇದೆ, ಮರ ಇದೆ. ಇವತ್ತು ಇಲ್ಲಿ 300, 150, 200 ಎಕರೆ ಏನು ಅರಣ್ಯ ಸಂಪತ್ತಿರೋ ಜಾಗಗಳಿರ್ಬೋದು, ಹಳ್ಳ ಕೊಳ್ಳಗಳಿರ್ಬೋದು, ಇವತ್ತು JCBಗಳು ಸಮ ಹೊಡೆದು ಭೂ ಕಬಳಿಕೆ ಹಾಕ್ತಿದ್ರು. ಒಂದು ಸಂಬಂಧಪಟ್ಟ ಪ್ರಾಧಿಕಾರ ಇದು ಗಮನ ಕೊಡಿ ಅಂತ ಸಕ್ಕರೆಗೊಳ್ಳಿ ಗ್ರಾಮ ಪಂಚಾಯಿತಿಯಿಂದ ಏನು ರಾಜ್ಯಪಾಲರವರೆಗೂ ಅರ್ಜಿ ಕೊಟ್ಟರು ಸಹ ಯಾರು ಒಂದು ಅಧಿಕಾರಿನೂ ಬಂದು ಈ ಸ್ಥಳ ನೋಡಿಲ್ಲ, ಈ ದಾಖಲೆಗಳು ನೋಡಿಲ್ಲ. ಅಂದರೆ ನಾವು ಎಂಥ ಇವತ್ತು ಕಾಂಗ್ರೆಸ್ ಸರ್ಕಾರ ಸಂವಿಧಾನ ಪೀಠಿಕೆ ಅಂಬೇಡ್ಕರ್ ಅವರ ಹೆಸರು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಹೆಸರು ಪೂಜೆ ಮಾಡ್ತಾರೆ. ಹಣ್ಣು ಕಾಯಿ ಒಡೆದು ಪೂಜೆ ಮಾಡೋದಲ್ಲ, ಆತ್ಮದಲ್ಲಿ ಏನು ಸರ್ಕಾರಿ ಸ್ವತ್ತುಗಳು ಉಳಿಸಿ ಅಂಬೇಡ್ಕರ್ ಅವರು ಗೌರವ ತರಬೇಕು ಅಂತ ನಾನು ಕೇಳ್ಕೊಂತೀನಿ. ಸಂಬಂಧಪಟ್ಟ ಕಾಂಗ್ರೆಸ್ ಸರ್ಕಾರ ಮತ್ತು ಕೃಷ್ಣ ಬೈರೇಗೌಡರು ಸಚಿವರನ್ನ, ಸಂಬಂಧಪಟ್ಟ ಶಾಸಕರು ಧೀರಜ್ ಮುನಿರಾಜ್ ಅವ್ರ ಗಮನಕ್ಕೂ ಸಹ ಅರ್ಜಿಗಳು ತಂದಿದ್ದೀವಿ. ಆದ್ದರಿಂದ ಸಕ್ಕರೆಗೊಳ್ಳಿ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ರಾಜ್ಯಪಾಲ, ರಾಷ್ಟ್ರಪತಿಯವರೆಗೂ ಕೊಟ್ಟರು ನಾವು ಕಟ್ಟೆ ಕಾಪಾಡೋಕ್ಕಾಗಲಿಲ್ಲ, ಒಂದು ಕೆರೆ ಕಾಪಾಡೋಕ್ಕಾಗಲಿಲ್ಲ ಅಂದರೆ ನಾವು ಯಾವ ಸಂವಿಧಾನ ಪೀಠಿಕೆ ಒಳಗಿದ್ದೀವಿ ಅನ್ನೋದನ್ನ ಸಂಬಂಧಪಟ್ಟ ಗ್ರಾಮಸ್ಥರುಗಳು ಇರ್ಬೋದು, ಸಂಬಂಧಪಟ್ಟ ಜನಗಳು, ಜನಪ್ರತಿನಿಧಿಗಳು ಗಮನಿಸಿ ನೋಡಿ. ಇದು ಕೆರೆ ಸಂರಕ್ಷಣಾ ಪ್ರಾಧಿಕಾರ, ಜಲ ಸಣ್ಣ ನೀರಾವರಿ ಇಲಾಖೆ ಕೊಟ್ಟಾಗ ಕೆರೆ ಸಂರಕ್ಷಣಾ ಪ್ರಾಧಿಕಾರದಿಂದ ಬಂದಿದೆ. ಇಲ್ಲಿವರೆಗೂ ಯಾವುದೇ ಸಂಬಂಧಪಟ್ಟ ಪ್ರಾಧಿಕಾರ ನಿಮ್ಮ ಗ್ರಾಮದಲ್ಲಿ ಏನಾಗಿದೆ, ನಿನ್ನ ಅರ್ಜಿಗೆ ಏನಪ್ಪ ಅಂತ ಯಾರು ತಹಸೀಲ್ದಾರ್ ಭೇಟಿ ಮಾಡಿದ್ದೀನಿ, DC ಭೇಟಿ ಮಾಡಿದ್ದೀನಿ, ಸಂಬಂಧಪಟ್ಟವ್ರು ಭೇಟಿ ಮಾಡಿದ್ದೀನಿ. ಅದೇ ದಾಖಲೆ ಎಲ್ಲ ಹುಡುಕೊಂಬಂದು ಕೊಡು. ದಾಖಲೆ ಎಲ್ಲಿ ಹುಡುಕ್ಲಿ ನಾನು? ಕೆರೆವಾ ಕಾಣಿಸ್ತದ ನಂದು? ಈಗ ನೋಡಿ, ಕೆರೆ ದಾಖಲೆ ಒಂದು ಕಾಣಿಸ್ತದೆ. ಇದು ರಾಜ್ಯಪಾಲರಿಂದನೂ, ಪಂಚಾಯಿತಿಯಿಂದ ರಾಜ್ಯಪಾಲರವರೆಗೂ, ಪಂಚಾಯತ್ ತಹಸೀಲ್ದಾರರಿಂದನೂ ಕೊಟ್ಕೊಂಡ್ಬಂದಿರೋದು ದಾಖಲಾತಿಗಳು ಇವು. ಕಾಣಿಸ್ತಾ? ಆಮೇಲೆ ಬಂಧುಗಳೇ, ಇಲ್ಲೊಂದು ರೆಕಾರ್ಡ್ ಇದೆ ನೋಡಿ. ರೆವಿನ್ಯೂ ಸ್ಕೆಚ್ ಆಗಿತ್ತು.
1980 81ನೇ ಸಾಲಿನಲ್ಲಿ ಭೂ ಮಂಜೂರಾಗಬೇಕಾದ್ರೆ ಈ ರೈತರಿಗೆ ಇಲ್ಲಿ ಕೆರೆ ಎಳೆದಿದ್ದಾನೆ. ಇದು 152ನೇ ಸರ್ವೆ ನಂಬರಿಂದ ಈ ಕಡೆ ಕಾಮನಗರದ ಗಡಿಯವರೆಗೂ, ಅಂದರೆ ಇದೆಲ್ಲ ಕೆರೆ, ಅಂದರೆ ಇದೆಲ್ಲ ರೆವಿನ್ಯೂ ಸ್ಕೆಚ್ ಒಳಗೆ ಕೆರೆ ಇದೆ. ಇದರ ಹಿಂಭಾಗ 80 81ನೇ ಸಾಲಿನಲ್ಲಿ ಇದರ ಹಿಂಭಾಗ ಮಂಜೂರಾಗೋದು ಕೆರೆ ಹಿಂದೆ ಇವರಿಗೆ. ಆದರೆ ಕೆರೆ ಹಿಂಭಾಗವನ್ನು ಹೊರತುಪಡಿಸಿ, ಈ ಕೆರೆ ಹಿಂಭಾಗವನ್ನು ಹೊರತುಪಡಿಸಿ ಈ ಕೆರೆ ಒಳಗೆ ಬರ್ತಾರೆ ಇವರು. ಮಂಜೂರುದಾರರು ಭೂಮಿ ಒಳಗೆ ಇರೋದಿಲ್ಲ ಇವರು. ಈ ಕೆರೆ ಹಿಂಭಾಗ ಬೇರೆ ರೈತರು, ಸಣ್ಣ ಪುಟ್ಟ ರೈತರುಗಳು ಆ ಜಮೀನು ಮಾಡೋದ್ರಿಂದ ಈ ಕೆರೆ ಹಿಂಭಾಗ ಇರೋ ರೈತರು ಇವತ್ತು ಅದೇ ದಾಖಲಾತಿ ಮೇಲೆ AC DCಗಳು ಸರಿಯಾಗಿ ಸರ್ಕಾರಕ್ಕೆ ವರದಿ ಕೊಡದ ಕಾರಣ ಇವತ್ತು ಪಾಣಿಗಳಾಗಿ ಆ ಭೂಗಳೆಲ್ಲ ಬಂದು ಇವತ್ತು ಕೆರೆ ಒಳಗಡೆ ದಾಖಲೆಗಳನ್ನು ಮಾಡ್ಕೊಂತ ಇದ್ದಾರೆ. ಆದ್ರಿಂದ ಸಂಬಂಧಪಟ್ಟ ಪ್ರಾಧಿಕಾರ, ನೀರಾವರಿ ಇಲಾಖೆ ಇರ್ಬೋದು, ಭೂ ಕಬಳಿಕೆ ಅಧಿನಿಯಮ ವಿಶೇಷ ನ್ಯಾಯಾಲಯಗಳು ಇರ್ಬೋದು, ಇದನ್ನು ತನಿಖೆ ಮಾಡಬೇಕು. ಅವರಿಗೆ ಮಂಜೂರಾಗಿರೋ ಜಾಗ ಯಾವುದು, ಅವ್ರು ಇಲ್ಲಿ ಅವ್ರಿಗೆ ಬರ್ತಿರುವಂಥ ಹಾಲಿ ಪಾಣಿ ಜಾಗ ಯಾವುದು ಮತ್ತು ಕೆರೆಯ ದಾಖಲೆಗಳನ್ನು ಹುಡುಕಬೇಕು. ಇವಾಗ ಆಲ್ರೆಡಿ ರೆವಿನ್ಯೂ ಸ್ಕೆಚ್ ಇದೆ. ಈ ರೆವಿನ್ಯೂ ಸ್ಕೆಚ್ ಏನ್ ಹೇಳ್ತದೆ ಅಂತ, ಕೆರೆ ಹಿಂಭಾಗ ಇದೆಲ್ಲ ಕೆರೆ ಇಲ್ಲೇ ಬರೆದಿದ್ದಾರೆ. ಈ ಗುರುತು ಹೊಸದಾಗಿ ಮಂಜೂರಾಗಿದ್ದು ಕಟ್ಟಬೇಕಾದ ಕೆರೆ ಏರಿ ಜಾಗ. ಈ ಗುರುತು ದರಖಾಸ್ತುದಾರರು ಆಕ್ಷೇಪಿಸಿರುವ ಜಾಗ, ಅಂದ್ರೆ ಅವ್ರಿಗೆ ಕೊಟ್ಟಿರುವಂತ ಜಾಗ. ಈ ಗುರುತು ಕೆರೆ ಅಂಗಳ ನೀರು ಮುಳುಗಡೆ ಜಾಗ. ಏರಿ ಹಿಂಭಾಗದಲ್ಲಿ ಇವ್ರಿಗೆ ಬಿಡತಕ್ಕದ್ದು. ಇವ್ರು ಏರಿ ಹಿಂದೆ ಬಿಟ್ಟಾದಾಗ ಇವ್ರು ಎಲ್ಲ ಇದೇ ಪಾಣಿಗಳ ಮೇಲೆ ಯಾಕೆ ಏರಿ ಕೆರೆ ಒಳಗೆ ಬರ್ತಾರೆ ಅನ್ನೋದು ಸಂಬಂಧಪಟ್ಟ DC ಅವರೇ, ತಹಸೀಲ್ದಾರೇ, AC ಅವರೇ, ಶಾಸಕರೇ, ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಅಧ್ಯಕ್ಷರುಗಳೇ, ಏನು ನೀವು ಈ ಸಂವಿಧಾನದೊಳಗೆ ಸೇವಾ ಅಧಿನಿಯಮ ನೀವು ಬಂದಿದ್ದೀರಾ? ಈಗ ನಮ್ಮ ಗ್ರಾಮನ ಏನು ಮಾಡಬೇಕು ಅಂತ ಇದ್ದೀರಾ? ಭೂ ಕಬಳಿಕೆದಾರರ ಪರ ಇದ್ದೀರಾ ನೀವು ಅಂತ ನಾನು ಘಟಾಘೋಷವಾಗಿ ಹೇಳ್ತಾ ಇದ್ದೀನಿ. ನೀವು ನ್ಯಾಯಪರ, ಸಂವಿಧಾನ ಪರ ಇದ್ರೆ ನನ್ನ ಗ್ರಾಮದಲ್ಲಿರುವಂಥ ಈ ಹೊಸ ಕೆರೆ 46 ಮತ್ತು ಜಲಮೂಲಗಳು ಏನು ಈ ಅರಣ್ಯ ಸಂಪತ್ತು ಹಳ್ಳ ಕೊಳ್ಳ ಇದೆ 300 ಎಕರೆ ಒಳಗೆ ಪ್ರತಿಯೊಂದನ್ನು ರಕ್ಷಿಸ್ಕೊಡ್ಬೇಕು ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಸೇನಾನಿಯಾದ ಗೋವಿಂದರಾಜು ಮತ್ತು ಪ್ರಧಾನ ಕಾರ್ಯದರ್ಶಿ ಆನಂದು ಮತ್ತು ನಾವು ಕೇಳ್ಕೊಂತೀವಿ. ಮುಂದೊಂದು ದಿವಸ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸೇನಾನಿಗಳೊಂದಿಗೆ ಭಾರೀ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಮುಖಾಂತರ ಜಿಲ್ಲಾಧಿಕಾರಿಗಳಿಗೂ ಮತ್ತು ಸಂಬಂಧಪಟ್ಟ ಪ್ರಾಧಿಕಾರಿಗಳಿಗೂ ತಿಳಿಸಬೇಕಂತ ತಿಳಿಸ್ತೀನಿ ಅಂತ ಕೇಳಿಕೊಳ್ಳುತ್ತೇನೆ. ಏನಂದು?